ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆಮಹದೇಶ್ವರ ಬೆಟ್ಟದಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪಾದಯಾತ್ರೆ. ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಚಾಮರಾಜನಗರ ಜಿಲ್ಲಾ ಘಟಕದ ವತಿಯಿಂದ ಶ್ರೀ ಮಲೆಮಹದೇಶ್ವರ ಬೆಟ್ಟದಿಂದ ಚಾಮರಾಜನಗರದವರೆಗೆ ರೈತರು ಬೃಹತ್ ಪಾದಯಾತ್ರೆಗೆ ಚಾಲನೆಯನ್ನು ನೀಡಲಾಯಿತು. ಜಿಲ್ಲೆಯ ರೈತರ ವಿವಿಧ ಸಮಸ್ಯೆಗಳನ್ನು ಮತ್ತು ಇತರ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಆಗ್ರಹಿಸಿ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಚಾಮರಾಜನಗರ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಹೊನ್ನೂರು ಪ್ರಕಾಶ್ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪಾದಯಾತ್ರೆಗೆ ಸಾಲೂರು ಮಠದ ಶ್ರೀ ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿ ಅವರು ಚಾಲನೆಯನ್ನು ನೀಡಿದರು.
ಇಲ್ಲಿಯ ಜನರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡುತ್ತೆ. ಯಾವ ಸರ್ಕಾರಕ್ಕೂ ಕೈಯೊಡ್ಡ ಅಗತ್ಯ ಇಲ್ಲ, ಯಾವ ಬಡ್ಜೆಟ್ಗೂ ಕೇಳೋ ಅಗತ್ಯ ಇಲ್ಲ. ಅದೇ
ರೈತ ಸಂಘದ ಬರಗಾಲ ಮುಕ್ತಿಯಾಗಲಿ, ಮುಕ್ತಿಯಾಗಲಿ.
ಕರ್ನಾಟಕ ರಾಜ್ಯ ಸಾಮೂಹಿಕ ನಾಯಕತ್ವಕ್ಕೆ, ಹಸಿರು ಸೇನೆಗೆ, ಉಳುವ ಯೋಗಿಗೆ, ಶ್ರಮಜೀವಿಗೆ, ಅನ್ನದಾತನಿಗೆ, ರೈತ ಮಕ್ಕಳಿಗೆ.
2580. ಈಗ ಪರಮ ಪೂಜ್ಯ ಶಾಂತ ಮಲ್ಲಿಕಾರ್ಜುನ ಸ್ವಾಮಿ ಅವರು ಏನು ರೈತರ ಬಗ್ಗೆ ಒಂದು ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಮಲೆ ಮಹದೇಶ್ವರ ಕ್ಷೇತ್ರದಿಂದ ಬರ್ತಾ ಇರುವಂತಹ ಈ ರೈತರ ಸಮಸ್ಯೆಗಳ ಒಂದು ಪಾದಯಾತ್ರೆ ಬಹಳ ಅವರ ಸಂಕಲ್ಪಗಳೇನಿದೆ ಎಲ್ಲವೂ ಕೂಡ ಮಹದೇಶ್ವರದ ಕೃಪೆಯಿಂದ ಸರ್ಕಾರಕ್ಕೆ ಮನಮುಟ್ಟುವಂತಾಗಲಿ ಮತ್ತು ಯಶಸ್ವಿ ಆಗಲಿ ಅಂತೇಳಿ ನಾನು ಹಾರೈಸ್ತೇನೆ. ಶುಭವಾಗಲಿ.
ಮಂಜುನಾಥ್ ಅವರು ಇದ್ರ ಬಗ್ಗೆ ಒಂದು ಎರಡು ಮಾತು.
ನಮಸ್ಕಾರ. ಇವತ್ತು ಮಲೆ ಮಹದೇಶ್ವರ ಬೆಟ್ಟದ ಮೇಲೆ ನಾವೆಲ್ಲ ಸೇರ್ಕೊಂಡಿದ್ದೀವಿ. ಇಲ್ಲಿ ಬುಡಕಟ್ಟು ಜನಾಂಗಗಳಿಗೆ ಬಹಳಷ್ಟು ಸಮಸ್ಯೆಗಳಿದಾವೆ. ಈ ಸಮಸ್ಯೆಗಳನ್ನೇ ಬಹಳ ಪ್ರಮುಖವಾಗಿ ಇಟ್ಕೊಂಡು ಹೊನ್ನೂರು ಪ್ರಕಾಶ್ ಅವರು ಇಲ್ಲಿಂದ ಚಾಮರಾಜನಗರವರೆಗೂ ಪಾದಯಾತ್ರೆ ತಗೋತಾ ಇದ್ದಾರೆ. ದಿನ 50 ಕಿಲೋಮೀಟರ್ ಪಾದಯಾತ್ರೆ ತಗೋತಾ ಇದ್ದಾರೆ. ಬಹಳ ಹುಡುಗಾಟದ ವಿಚಾರ ಅಲ್ಲ. ಸರ್ಕಾರಗಳು ಇದನ್ನ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಇಲ್ಲಿ ತಳಿ ಅಭಿವೃದ್ಧಿ ಆಗಿರ್ಬೋದು, ಇಲ್ಲಿರೋರ್ಗೆ minimum support price MSP ಬಗ್ಗೆ ಆಗಿರ್ಬೋದು, ನಿನ್ನೆ ಕೂಡ ಚರ್ಚೆ ಮಾಡಿದೀವಿ ಅದನ್ನ. ಈ ಎಲ್ಲಾ ವಿಚಾರಗಳನ್ನ ಇಟ್ಕೊಂಡು 15 ಪ್ರಮುಖ ವಿಚಾರದಲ್ಲಿ ಮೊದಲು 6-7 ಪಟ್ಟಿಗಳು ಈ ಮಲೆಮಹದೇಶ್ವರ ಬೆಟ್ಟದ ಅಭಿವೃದ್ಧಿಗಾಗಿ ಇಟ್ಕೊಂಡಿದ್ದಾರೆ. ಸೊ ಎಲ್ಲರೂ ಇದಕ್ಕೆ ಪಾಲ್ಗೊಂಡು ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಕೋಬೇಕಂತ ನಾನು ಕೇಳ್ಕೊತೇನೆ.